Welcome back to AYUSH and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ನಿನ್ನೆ ಬೆಳಗ್ಗೆ ತೆಗೆದಂತಹ ವಿಡಿಯೋ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮಳೆ ಬರದೇ ಇದ್ದರೆ ಬೆಳಗ್ಗೆ ನಾನು ನೀರನ್ನು ಹಾಕಬೇಕಾಗ್ತದೆ, ತುಂಬಾ ಡ್ರೈ ಆಗಿದೆ ಅಂತ ಹೇಳಿದ್ದೆ. ಹಾಗೆ ಗಿಡಗಳಿಗೆ ನೀರನ್ನು ಹಾಕಬೇಕು, ಹಾಗೆ ಮೊಗ್ಗನ್ನು ತೆಗಿಬೇಕು, ಹಾಗೆ ನಾನು ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಬೆಳಗ್ಗೆ ಗಾರ್ಡನಿಗೆ ಬಂದಿದ್ದೇನೆ. ಇಲ್ಲಿ ನಾನು ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಗಿಡದಲ್ಲಿ ಅಷ್ಟೊಂದು ಹೂವಿಲ್ಲ, ಹಾಗಾಗಿ ನನಗೆ ಈಗ ಸ್ವಲ್ಪ ಟೈಮ್ ಸಿಗ್ತದೆ. ಇನ್ನು ಮುಂದಿನ ವಾರದಲ್ಲಿ ಸ್ವಲ್ಪ ಜಾಸ್ತಿ ಹೂ ಆಗುವುದರಿಂದ ಆಗ ನನಗೆ ಟೈಮ್ ಸಿಗುವುದಿಲ್ಲ. ಹಾಗಾಗಿ ನಾನು ಇವತ್ತು ಇಲ್ಲಿ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಿಂದಿನ ವಿಡಿಯೋದ Commentನಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳಿಗೂ ಕೂಡ ಇಂದಿನ ವಿಡಿಯೋದಲ್ಲಿ ನಾನು ಉತ್ತರವನ್ನು ಕೊಡ್ತೇನೆ. ಇಲ್ಲಿ ನಿನ್ನೆ ತೆಗೆದಂತಹ ಸ್ವಲ್ಪ ವಿಡಿಯೋ ಇದೆ, ಹಾಗೆ ಇವತ್ತು ಬೆಳಗ್ಗೆ ತೆಗೆದಂತಹ ಸ್ವಲ್ಪ ವಿಡಿಯೋ ಇದೆ. ಎರಡು ದಿನಗಳಿಂದ ನನ್ನ ಮಲ್ಲಿಗೆ ತೋಟದಲ್ಲಿ ನಾನು ಏನೆಲ್ಲ ಕೆಲಸವನ್ನು ಮಾಡಿದ್ದೇನೆ ಅನ್ನುವುದನ್ನು ನಾನು ಇಂದಿನ ಈ ವಿಡಿಯೋದಲ್ಲಿ ತೋರಿಸುತ್ತಾ ಕೆಲವೊಂದು ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ನೀಡ್ತೇನೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಗಿಡದ ಬುಡದಲ್ಲಿ ಅಂದರೆ ನಾನು ಗಿಡವನ್ನು ಟಬ್ನಲ್ಲಿ ನಟ್ಟಿದ್ದೇನೆ, ಅದರಲ್ಲಿ ತುಂಬಾ ಕಳೆಗಿಡಗಳು ಬಂದಿವೆ. ಅದನ್ನು ನಾನು ಈಗ ಕ್ಲೀನ್ ಮಾಡ್ತೇನೆ. ನೋಡಿ, ಈ ರೀತಿಯಾದ ಕಳೆಗಿಡಗಳನ್ನೆಲ್ಲ ತೆಗಿತೇನೆ. ಈ ಟಬ್ನಲ್ಲಿ ಅಷ್ಟೊಂದು ಕಳೆಗಿಡಗಳು ಬೆಳೆದಿಲ್ಲ, ಕೆಲವು ಕಡೆ ತುಂಬಾ ಕಳೆಗಿಡಗಳಿವೆ. ಇದರಲ್ಲಿ ತುಂಬ ಚಿಕ್ಕದಾದ ಕಳೆಗಿಡಗಳಿವೆ, ಇದನ್ನು ಕೂಡ ನಾನು ತೆಗಿತಾ ಇದ್ದೇನೆ. ಹಾಗೆಯೇ ಗಿಡದಿಂದ ಉದುರಿದಂತಹ ಎಲೆಗಳನ್ನು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಗಿಡದ ಬುಡದ ಮಣ್ಣನ್ನು ಬಿಡಿಸಿಕೊಳ್ತಾ ಇದ್ದೇನೆ. ಮಳೆಗಾಲದಲ್ಲಿ ಈ ರೀತಿಯಾಗಿ ಬಿಡಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ, ಯಾಕಂದರೆ ಮಣ್ಣು ಸ್ವಲ್ಪ ಮೃದು ಆಗಿರ್ತದೆ, ಅಂದರೆ ನೀರು ಅದರಲ್ಲಿ ಇರ್ತದೆ. ಹಾಗಾಗಿ ನಾವು ಈ ರೀತಿಯಾಗಿ ಮಾಡಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಈಗ ತುಂಬ ದಿನಗಳಿಂದ ತುಂಬಾ ಬಿಸಿಲು ಅಂತ ಹೇಳಬಹುದು, ಹಾಗಾಗಿ ಮಣ್ಣು ಸ್ವಲ್ಪ ಗಟ್ಟಿಯಾಗಿದೆ, ಡ್ರೈ ಆಗಿದೆ. ನೋಡಿ, ಈ ರೀತಿಯಾಗಿ ಬಿಡಿಸಿಕೊಳ್ತಾ ಇದ್ದೇನೆ. ಸಗಣಿ ಗೊಬ್ಬರವನ್ನು ಹಾಕಿದ ಎಷ್ಟು ದಿನಗಳ ನಂತರ ನೆಲಗಡಲೆ ಹಿಂಡಿಯನ್ನು ಹಾಕಬೇಕು ಅಂತ ಸುಮಾ ಶೆಟ್ಟಿ ಅವರು Commentನಲ್ಲಿ ಕೇಳಿದ್ದಾರೆ. ಸಗಣಿ ಗೊಬ್ಬರ ಮತ್ತು ನೆಲಗಡಲೆ ಹಿಂಡಿಯನ್ನು ಒಂದೇ ದಿನ ಒಟ್ಟಿಗೆ ಹಾಕಬಹುದು, ಒಟ್ಟಿಗೆ ನೆನೆಸಿಟ್ಟು ಅದನ್ನು ಹಾಕಬಹುದು. ಸಗಣಿ ಗೊಬ್ಬರವನ್ನು ಹಾಕಿ ಸ್ವಲ್ಪ ದಿನ ಬಿಡಬೇಕಂತ ಇಲ್ಲ, ಒಟ್ಟಿಗೆ ಹಾಕಬಹುದು. ಅಥವಾ ತಿಂಗಳಲ್ಲಿ ಹದಿನೈದು ದಿನಕ್ಕೊಮ್ಮೆ ಸಗಣಿ ಗೊಬ್ಬರ, ಇನ್ನು ಹದಿನೈದು ದಿನಕ್ಕೊಮ್ಮೆ ಹಿಂಡಿಗಳನ್ನು ನೀವು ಗಿಡಗಳಿಗೆ ಹಾಕಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಗಿಡಗಳಿಗೆ ಗೊಬ್ಬರ ಹಾಗೂ ಹಿಂಡಿಗಳನ್ನು ಹಾಕಬಹುದು. ಅದನ್ನು ನೀರಿನಲ್ಲಿ ನೆನೆಸಿಟ್ಟು ಹಾಕಬಹುದು ಅಥವಾ ಹಾಗೆಯೇ ಡ್ರೈ ಆಗಿ ಗಿಡಗಳಿಗೆ ಹಾಕಬಹುದು. ನಾವು ಹಿಂಡಿ ಮತ್ತು ಗೊಬ್ಬರಗಳನ್ನು ನೀರಿನಲ್ಲಿ ನೆನೆಸಿಟ್ಟು ಗಿಡಗಳಿಗೆ ಹಾಕಿದಾಗ ನಮಗೆ ರಿಸಲ್ಟ್ ಬೇಗ ಗೊತ್ತಾಗ್ತದೆ. ಅಂದರೆ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬೇಗನೆ ಬರ್ತದೆ. ಮಳೆಗಾಲ ಮುಗಿದ ನಂತರ ಗಿಡದಲ್ಲಿ ನೋಡಿ ಈ ರೀತಿಯಾದ ಹಸಿರು ಬಣ್ಣದ ಪಾಚಿ ಅಥವಾ ಕಪ್ಪು ಬಣ್ಣದ ಪಾಚಿಗಳು ಕಂಡು ಬರ್ತದೆ. ನಾವು ಅದನ್ನು ಹೀಗೆ ಕ್ಲೀನ್ ಮಾಡ್ಕೊಳ್ಬಹುದು, ಒಂದು ಬಟ್ಟೆಯ ಸಹಾಯದಿಂದ ಕ್ಲೀನ್ ಮಾಡ್ಕೊಳ್ಬಹುದು. ಹಾಗೆ ಇದ್ರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಕ್ರಮೇಣ ಅದು ಗಿಡ ಹಾಳಾಗಬಹುದು ಅಂತ ಅಂದ್ಕೊಳ್ತೇನೆ. ನಾವು ಈ ರೀತಿಯಾಗಿ ಕ್ಲೀನ್ ಮಾಡುವಾಗ ನಿಧಾನವಾಗಿ ಕ್ಲೀನ್ ಮಾಡಬೇಕಾಗ್ತದೆ, ಗಟ್ಟಿಯಾಗಿ ಪ್ರೆಸ್ ಮಾಡಿ ಕ್ಲೀನ್ ಮಾಡಬಾರ್ದು. ಗಟ್ಟಿಯಾಗಿ ನಾವು ಮಾಡಿದಾಗ ಗಿಡಕ್ಕೆ ಸ್ವಲ್ಪ ಪೆಟ್ಟಾಗಬಹುದು, ಹಾಗಾಗಿ ನಿಧಾನವಾಗಿ ಮಾಡಬೇಕು. ನೋಡಿ, ಇಲ್ಲಿಯೂ ಕೂಡ ಸ್ವಲ್ಪ ಪಾಚಿ ಕಟ್ಟಿದ ಹಾಗೆ ಇದೆ. ಹೀಗೆ ಆದಾಗ ಮಣ್ಣು ಸ್ವಲ್ಪ ಗಟ್ಟಿಯಾಗಿರ್ತದೆ, ನಾವು ಅದನ್ನು ಬಿಡಿಸಿಕೊಳ್ಬೇಕು. ಸ್ವಲ್ಪ ನೀರನ್ನು ಹಾಕಿ ಬಿಡಿಸಿಕೊಂಡ್ರೂ ಆಗ್ತದೆ, ಯಾಕಂದರೆ ನಿನ್ನೆ ಮೊನ್ನೆ ಎಲ್ಲ ಮಳೆ ಇರಲಿಲ್ಲ, ಸ್ವಲ್ಪ ಮಣ್ಣು ಗಟ್ಟಿಯಾಗಿದೆ. ಹಾಗಾಗಿ ನಾನು ಇದಕ್ಕೆ ನೀರನ್ನು ಹಾಕಿ ನಂತರ ಮಣ್ಣನ್ನು ಬಿಡಿಸಿಕೊಳ್ತೇನೆ. ಮಳೆಗಾಲದ ನಂತರ ಗಿಡದ ಬುಡವನ್ನು ಬಿಡಿಸಿಕೊಂಡಾಗ ಅಲ್ಲಿರುವ ಹಸಿರು ಬಣ್ಣದ ಪಾಚಿಯ ರೀತಿಯದ್ದು ಹೋಗ್ತದೆ, ಅಂದರೆ ಮಣ್ಣಿನಲ್ಲಿ ಮೇಲೆ ಕೆಳಗೆ ಹೋಗ್ತದೆ. ಆಗ ಮಣ್ಣು ಸ್ವಲ್ಪ ಸಾಫ್ಟ್ ಆಗ್ತದೆ. ಹೀಗೆ ಹಸಿರು ಬಣ್ಣದ್ದು ಮಣ್ಣಿನ ಮೇಲ್ಪದರದಲ್ಲಿದ್ದರೆ ಮಣ್ಣು ಗಟ್ಟಿಯಾಗೇ ಇರ್ತದೆ. ಹಾಗೆ ಗಿಡಗಳಲ್ಲಿ ಈ ರೀತಿಯಾದ ಹಸಿರು ಬಣ್ಣದ ಒಂದು ಪಾಚಿ ಬಂದಾಗ ಅದಕ್ಕೆ ಒಂದು ಮೆಡಿಸಿನ್ ಕೂಡ ಸಿಗ್ತದೆ, ಅದನ್ನು ಕೂಡ ನೀವು ಹಾಕಬಹುದು. ಅದು ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗ್ತದೆ. ಮಳೆಗಾಲದಲ್ಲಿ ಸ್ವಲ್ಪ ಬಿಸಿಲು ಬಂದಾಗ ಆ ಪೌಡರನ್ನು ಹಾಕಿ ಸ್ಪ್ರೇ ಮಾಡಲಿಕ್ಕೆ ಹೇಳ್ತಾರೆ. ಆಗ ಈ ರೀತಿಯಾಗಿ ಪಾಚಿ ಕಟ್ಟುವುದಿಲ್ಲ ಅಂತ ಹೇಳ್ತಾರೆ. ನಾನು ಹಾಕಲಿಲ್ಲ, ಹಾಗಾಗಿ ಈಗ ಪಾಚಿ ಕಟ್ಟಿದೆ. ಕಳೆಗಿಡಗಳು ಗಿಡವನ್ನು ನಟ್ಟಂತಹ ಟಬ್ನ ಒಳಗಡೆ ಮಾತ್ರವಲ್ಲದೆ ಟಬ್ನ ಹೊರಗಡೆ ಅಂದರೆ ಕೆಳಗಡೆನೂ ಕೂಡ ಬೆಳೀತದೆ. ಅದನ್ನು ಕೂಡ ನಾನು ಈಗ ತೆಗಿತಾ ಇದ್ದೇನೆ. ನಾನು ಆವಾಗ ಹೇಳಿದಂತೆ ಗೊಬ್ಬರ ಹಾಗೂ ಹಿಂಡಿಗಳನ್ನು ಒಟ್ಟಿಗೆ ಹಾಕಬಹುದು. ಆದರೆ ಗೊಬ್ಬರವನ್ನು ಅಂದರೆ ಸಗಣಿ ಗೊಬ್ಬರವನ್ನು ಹಾಕುವಾಗ ತುಂಬ ಡ್ರೈ ಆಗಿರುವಂತಹ ಸಗಣಿ ಗೊಬ್ಬರವನ್ನೇ ಹಾಕಬೇಕು. ಅಂದರೆ ಒಣ ಸಗಣಿಯನ್ನೇ ನಾವು ಗಿಡದ ಬುಡಕ್ಕೆ ಹಾಕಬೇಕು, ಹಸಿ ಸಗಣಿಯನ್ನು ಯಾವತ್ತೂ ಹಾಕಬಾರ್ದು. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ. ಸಗಣಿ ಗೊಬ್ಬರ ಮತ್ತು ಹಿಂಡಿಯನ್ನು ಒಟ್ಟಿಗೆ ಹಾಕ್ಬೋದು, ಅಥವಾ ಒಂದು ವಾರದ ಗ್ಯಾಪ್ನಲ್ಲಿ ಹಾಕ್ಬೋದು, ಅಥವಾ ಹದಿನೈದು ದಿನದ ಗ್ಯಾಪ್ನಲ್ಲೂ ಹಾಕಬಹುದು. ಹೇಗೆ ನಿಮಗೆ ಅನುಕೂಲವಾಗ್ತದೆ ಆ ರೀತಿಯಲ್ಲಿ ನೀವು ಗಿಡಗಳಿಗೆ ಹಾಕಬಹುದು. ಈಗ ನಾನು ಗಿಡಗಳಿಗೆ ನೀರನ್ನು ಹಾಕ್ತಾ ಇದ್ದೇನೆ, ಯಾಕಂದರೆ ಮಣ್ಣು ಸ್ವಲ್ಪ ಗಟ್ಟಿಯಾಗಿದೆ, ಅದು ಸ್ವಲ್ಪ ಸಾಫ್ಟ್ ಆಗಬೇಕು, ನಂತರ ನಾವು ಅದನ್ನು ಬಿಡಿಸಿಕೊಳ್ಬಹುದು. ಈಗ ಮಣ್ಣನ್ನು ಬಿಡಿಸುವುದು ಸ್ವಲ್ಪ ಕಷ್ಟ ಆಗ್ತಾ ಇದೆ, ಹಾಗಾಗಿ ನಾನು ಗಿಡಕ್ಕೆ ಒಮ್ಮೆ ನೀರನ್ನು ಹಾಕಿಕೊಂಡೆ ಗಿಡದ ಬುಡವನ್ನು ಬಿಡಿಸಿಕೊಳ್ತೇನೆ. ಕಳೆಗಿಡಗಳನ್ನು ತೆಗೆಯುವುದು ಸ್ವಲ್ಪ ಕಷ್ಟ ಆಗ್ತಾ ಇದೆ, ಹಾಗಾಗಿ ನಾನು ನೀರನ್ನು ಹಾಕ್ತಾ ಇದ್ದೇನೆ. ನಾನು ಈ ವಿಡಿಯೋವನ್ನು ಮಾಡಿದ್ದು ಆದಿತ್ಯವಾರ ಬೆಳಿಗ್ಗೆ. ಮಲ್ಲಿಗೆ ಗಿಡಗಳಿಗೆ ನಾವು ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕಾಗ್ತದೆ. ಹೆಚ್ಚಿಗೆ ನೀರನ್ನು ಕೂಡ ಹಾಕಬಾರ್ದು, ಕಡಿಮೆ ನೀರನ್ನು ಕೂಡ ಹಾಕಬಾರ್ದು. ಗಿಡದ ಬುಡದಲ್ಲಿ ನೀರು ನಿಲ್ಲಬಾರ್ದು, ಹಾಗೆ ಗಿಡದ ಬುಡದ ಮಣ್ಣು ಡ್ರೈ ಆಗಲು ನಾವು ಬಿಡಬಾರ್ದು. ಈ ರೀತಿಯಾಗಿ ನಾವು ಮಲ್ಲಿಗೆ ಗಿಡಗಳಿಗೆ ನೀರನ್ನು ಹಾಕಬೇಕು. ಮುಂದಿನ ಪ್ರಶ್ನೆ ಆರ್ ಜೆ ಫ್ಯಾಮಿಲಿಯವರು ಕಮೆಂಟ್ನಲ್ಲಿ ಕೇಳಿದಂತಹ ಪ್ರಶ್ನೆ. ನಾನು ಬಿಳಿ ಕಲರ್ನ ಗ್ರೋ ಬ್ಯಾಗ್ನಲ್ಲಿ ಗಿಡವನ್ನು ಟೆರೆಸ್ನ ಮೇಲೆ ಬೆಳೆಸಿದ್ದೇನೆ.
ಆದರೆ ಅದರ ಅಡಿಭಾಗಕ್ಕೆ ನಾನು ಹಂಚಿನ ಪೀಸ್ ಅಥವಾ ಇಟ್ಟಿಗೆಯನ್ನು ಇಟ್ಟಿಲ್ಲ, ಡೈರೆಕ್ಟಾಗಿ ಗ್ರೋ ಬ್ಯಾಗನ್ನು ಟೆರೆಸ್ನ ಮೇಲೆ ಇಟ್ಟಿರೋದು. ನಾನು ಇಟ್ಟಿರುವ ಗ್ರೋ ಬ್ಯಾಗ್ನ ಕೆಳಗಡೆ ತುಂಬ ಎರೆಹುಳು ಮರಿಗಳು ಕಾಣಿಸಿವೆ. ಅದು ಯಾಕೆ ಕೆಳಗಡೆ ಬಂದಿದೆ ಹೇಳಿ ಅಂತ ಅವರು Commentನಲ್ಲಿ ಕೇಳಿದ್ದಾರೆ. ನಿಮ್ಮ ಈ ಪ್ರಶ್ನೆಗೆ ಉತ್ತರಿಸುವುದು ಸ್ವಲ್ಪ ಕಷ್ಟ ಅಂತ ಹೇಳಬಹುದು. ಮಲ್ಲಿಗೆ ಕೃಷಿಯ ಬಗ್ಗೆ ಏನಾದರೂ ಕೇಳಿದರೆ ನಾನು ಹೇಳಬಹುದು. ಎರೆಹುಳುವಿನ ಬಗ್ಗೆ ಕೇಳಿದಾಗ ನನಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ಹಾಗಾಗಿ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳಬಹುದು. ನಿಮಗೆ ತಿಳಿದಿರುವಂತೆ ನಾನು ಪ್ರಾರಂಭದಲ್ಲಿ ನನ್ನ ಮಲ್ಲಿಗೆ ಗಿಡಗಳನ್ನು ಬಿಳಿ ಬಣ್ಣದ ಗ್ರೋ ಬ್ಯಾಗ್ನಲ್ಲೇ ನಟ್ಟಿದ್ದೆ. ಆಗ ನನ್ನ ಮಲ್ಲಿಗೆ ಗಿಡದ ಬುಡದಲ್ಲಿ, ಅಂದರೆ ಗ್ರೋ ಬ್ಯಾಗ್ನ ಬುಡದಲ್ಲಿ ತುಂಬ ಎರೆಹುಳುಗಳು ಕಾಣಿಸ್ತಾ ಇತ್ತು. ಗ್ರೋ ಬ್ಯಾಗ್ನ ಒಳಗಡೆನೂ ಕೂಡ ಇತ್ತು, ಹಾಗೆ ಹೊರಗಡೆನೂ ಕೂಡ ಸ್ವಲ್ಪ ಎರೆಹುಳುಗಳು ಕಾಣಿಸ್ತಾ ಇತ್ತು. ಪ್ರಕೃತಿಯಲ್ಲಿರುವ ಎರೆಹುಳುಗಳಲ್ಲಿ ನಾನಾ ವಿಧಗಳಿವೆ ಅಂತ ನಾನು ಕೇಳಿದ್ದೇನೆ. ಕೆಲವೊಂದು ವಿಧದ ಎರೆಹುಳುಗಳು ಮಣ್ಣಿನ ಒಳಗಡೆ ವಾಸಿಸುತ್ತದೆ, ಹಾಗೆ ಕೆಲವೊಂದು ವಿಧದ ಎರೆಹುಳುಗಳು ತೇವಾಂಶ ಇರುವಲ್ಲಿ ವಾಸಿಸುತ್ತದೆ ಅಂತ ಕೇಳಿದ್ದೇನೆ. ನಾವು ಗ್ರೋ ಬ್ಯಾಗ್ನಲ್ಲಿ ಗಿಡವನ್ನು ನಟ್ಟಾಗ ಅದರ ಕೆಳಗಡೆ ಸ್ವಲ್ಪ ತೇವಾಂಶ ಇರ್ತದೆ, ಅಲ್ಲಿ ಕೆಲವೊಂದು ವಿಧದ ಎರೆಹುಳುಗಳು ಬಂದು ವಾಸಿಸುತ್ತದೆ. ಆ ಎರೆಹುಳುಗಳಿಂದ ನಮ್ಮ ಗಿಡಗಳಿಗೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ಹಾಗಾಗಿ ನಾವು ಅದರ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸಿಕೊಳ್ಳಬೇಕಾದ ಅಗತ್ಯ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಮಳೆಗಾಲದಲ್ಲಿ ಅದರ ಸಂಖ್ಯೆ ಸ್ವಲ್ಪ ಜಾಸ್ತಿ ಅಂತ ಹೇಳಬಹುದು. ಬಿಸಿಲು ಬಂದಾಗ ಅದು ಕ್ರಮೇಣ ಕಡಿಮೆ ಆಗ್ತದೆ. ನಾನು ಆವಾಗಲೇ ಹೇಳಿದಂತೆ ಎರೆಹುಳುಗಳ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ನನಗೆ ತಿಳಿದಷ್ಟು ಮಾಹಿತಿಯನ್ನು ನಾನು ನಿಮಗೆ ಹೇಳಿದ್ದೇನೆ. ಈಗ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರಬಹುದು, ನಾನು ಬೆಳಗ್ಗೆ ಹೂವನ್ನು ತೆಗಿತಾ ಇದ್ದೇನೆ. ಗಿಡಗಳಿಗೆ ನೀರನ್ನು ಹಾಕಿದ ನಂತರ ಹೂವನ್ನು ತೆಗಿತಾ ಇದ್ದೇನೆ. ಮೊದಲಿಗೆ ನಾನು ಹೂವನ್ನು ತೆಗೆದು ಅದನ್ನು ಕಟ್ಟಿ ನಂತರ ಕ್ಲೀನಿಂಗನ್ನು ಮಾಡೋಣ ಅಂತ ಅಂದ್ಕೊಂಡು ಈಗ ಹೂವನ್ನು ತೆಗೆಯಲು ಪ್ರಾರಂಭಿಸಿದ್ದೇನೆ. ತುಂಬ ಏನು ಹೂ ಇಲ್ಲದ ಕಾರಣ ಬೇಗ ಹೂವು ತೆಗೆದು ಕಟ್ಟಿ ಆಗ್ತದೆ. ಹಾಗಾಗಿ ಅದನ್ನು ಫಸ್ಟಿಗೆ ಮಾಡ್ಕೊಳ್ಳೋಣ ಅಂತ ಈಗ ಹೂವನ್ನು ತೆಗಿತಾ ಇದ್ದೇನೆ. ಆದಿತ್ಯವಾರ ಫಂಕ್ಷನ್ ಕೂಡ ಇತ್ತು, ಅದಕ್ಕೂ ಕೂಡ ಅಟೆಂಡ್ ಆಗಬೇಕಿತ್ತು. ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗ ಕೆಲಸವನ್ನು ಮಾಡ್ಕೊಳ್ಬೇಕಿತ್ತು. ಹಾಗಾಗಿ ನನಗೆ ತುಂಬ ಕ್ಲೀನಿಂಗ್ ಮಾಡಲಿಕ್ಕೆ ಆಗಿರಲಿಲ್ಲ. ಮುಂದಿನ ಪ್ರಶ್ನೆ ನವ್ಯ ರವಿ ಶೆಟ್ಟಿ ಅವರು ಕೇಳಿದಂತಹ ಪ್ರಶ್ನೆ, ಮಲ್ಲಿಗೆ ಕಟ್ಟುವಂತಹ ದಾರ ಕಪ್ಪಾಗುತ್ತದೆ, ಅದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಮಲ್ಲಿಗೆ ಹೂವನ್ನು ಕಟ್ಟುವಂತಹ ದಾರ ಅಂದರೆ ಬಾಳೆ ದಾರ ಅಥವಾ ಬಾಳೆ ಹಗ್ಗ ಅಂತ ಹೇಳ್ತಾರೆ. ಅದು ಕಪ್ಪಾಗಲು ತುಂಬಾನೇ ಕಾರಣಗಳಿವೆ ಅಂತ ಹೇಳಬಹುದು. ನಾವು ಬಾಳೆ ಗಿಡದಿಂದ ದಾರ ಮಾಡುವಾಗ ಕದಳಿ ಬಾಳೆ ಅಥವಾ ಇಲ್ಲಿ ಪುಟ್ಟ ಬಾಳೆ ಅಂತ ಹೇಳ್ತಾರೆ, ಆ ಗಿಡದಿಂದ ಮಾತ್ರ ದಾರವನ್ನು ಮಾಡಿದಾಗ ಚೆನ್ನಾಗಿ ಬರ್ತದೆ. ಹಾಗೆಯೇ ಬಾಳೆ ಗಿಡದಲ್ಲಿ ಬಾಳೆಗೊನೆ ಆಗಿ ಬಾಳೆಗೊನೆ ಬೆಳೆದ ನಂತರ ಅದನ್ನು ನಾವು ತೆಗೆದು ಆ ಉಳಿದಂತಹ ಗಿಡದಿಂದ ನಾವು ಬಾಳೆ ದಾರವನ್ನು ಮಾಡಬೇಕು. ಬಾಳೆಗೊನೆ ಆಗುವ ಮೊದಲೇ ನಾವು ದಾರವನ್ನು ಮಾಡಬಾರ್ದು. ಬಾಳೆ ಗಿಡದ ಪದರಗಳನ್ನು ಚೆನ್ನಾಗಿ ಬಿಡಿಸಿಕೊಂಡು ನಾವು ತುಂಬ ಬಿಸಿಲಿರುವಾಗ ಇದನ್ನು ಮಾಡಬೇಕಾಗ್ತದೆ. ಸ್ವಲ್ಪ ಹೊತ್ತು ಬಿಸಿಲು, ಸ್ವಲ್ಪ ಹೊತ್ತು ನೆರಳು ಇರುವಾಗ ನಾವು ಇದನ್ನು ಮಾಡಬಾರ್ದು. ತುಂಬ ಬಿಸಿಲಿರುವಾಗಲೇ ಮಾಡಬೇಕು.
ಹಾಗೆಯೇ ಕನಿಷ್ಠ ಐದು ದಿನ ಆದರೂ ನಾವು ಬಿಸಿಲಿಗೆ ಹಾಕಬೇಕಾಗ್ತದೆ. ನಾವು ಬಿಸಿಲಿಗೆ ಹಾಕುವಾಗ ಬೆಳಗ್ಗೆ ಬಿಸಿಲು ಬಂದ ನಂತರವೇ ನಾವು ಬಿಸಿಲಿಗೆ ಹಾಕಬೇಕು. ನಂತರ ಬಿಸಿಲು ಹೋಗುವುದರ ಒಳಗಾಗಿ ನಾವು ಅದನ್ನು ತೆಗೆದಿಡಬೇಕು. ರಾತ್ರಿ ಹಾಗೂ ಮುಂಜಾನೆ ಹನಿ ಅಂದರೆ ಇಬ್ಬನಿ ಬೀಳ್ತದೆ. ಆ ಸಮಯದಲ್ಲಿ ನಾವು ಬಾಳೆ ಹಗ್ಗವನ್ನು ಹೊರಗಡೆ ಇಡಬಾರ್ದು, ಅದನ್ನು ಸೇಫಾಗಿ ಒಳಗಡೆ ಇಡಬೇಕು. ಬಾಳೆ ಹಗ್ಗಕ್ಕೆ ಇಬ್ಬನಿ ಅಥವಾ ಹನಿ ಬಿದ್ದಾಗ ಅದು ಕ್ರಮೇಣವಾಗಿ ಕಪ್ಪಾಗ್ತದೆ. ಹಾಗಾಗಿ ನಾವು ಬಿಸಿಲಿರುವಾಗ ಮಾತ್ರ ಈ ಬಾಳೆದಾರವನ್ನು ಹೊರಗಡೆ ಇಡಬೇಕು. ಹಾಗೆಯೇ ತುಂಬ ದಿನ ಬಿಸಿಲಿಗೆ ಇಡಬಾರ್ದು, ಅದು ಸ್ವಲ್ಪ ಪುಡಿ ಆಗ್ತದೆ. ಒಂದು ಐದು ದಿನ ಬಿಸಿಲಿಗೆ ಇಟ್ಟರೆ ಸಾಕಾಗ್ತದೆ. ಮಳೆಗಾಲದಲ್ಲಿ ನಾವು ಬಾಳೆದಾರವನ್ನು ಮಾಡಿದರೂ ಕೂಡ ಅದು ಕಪ್ಪಾಗ್ತದೆ. ಒಳ್ಳೆಯ ಬಿಳಿಯಾದ ಬಾಳೆದಾರವನ್ನು ತುಂಬ ಹೊತ್ತು ನೀರಿನಲ್ಲಿ ಹಾಕಿಟ್ಟರೂ ಕೂಡ ಅದು ಕಪ್ಪಾಗ್ತದೆ. ಹೀಗೆ ಕೆಲವೊಂದು ಕಾರಣಗಳಿಂದ ನಾವು ಮಾಡಿದಂತಹ ಬಾಳೆದಾರ ಕಪ್ಪಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರುವುದು ಆದಿತ್ಯವಾರ ಸಂಜೆ ತೆಗೆದಂತಹ ವಿಡಿಯೋ. ನಾನು ಫಂಕ್ಷನ್ಗೆ ಹೋಗಿ ಬಂದು ಸಂಜೆ ಸ್ವಲ್ಪ ಕ್ಲೀನಿಂಗನ್ನು ಮಾಡಿದ್ದೇನೆ. ಹಾಗೆ ಇಲ್ಲಿ ಒಣಗಿ ಬಿದ್ದಂತಹ ಎಲೆಗಳನ್ನು ತೆಗೆದಿದ್ದೇನೆ. ನನಗೆ ಒಬ್ಬರು ಮೆಸೇಜ್ ಮಾಡಿದರು, ತುಂಬ ಎಲೆಗಳು ಉದುರಿ ಹೋಗ್ತಾ ಇದೆ, ಅದಕ್ಕೆ ಏನಾದರೂ ಮೆಡಿಸಿನ್ ಹಾಕಬೇಕಂತ ಕೇಳ್ತಾ ಇದ್ರು. ನಾನು ಕಳೆದ ವಿಡಿಯೋದಲ್ಲಿ ಹೇಳಿರಬಹುದು, ಈ ಸಮಯದಲ್ಲಿ ಗಿಡದಲ್ಲಿನ ಎಲೆಗಳೆಲ್ಲ ಉದುರಿ ಹೋಗ್ತದೆ. ಅಂದರೆ ಮಳೆಗಾಲ ಮುಗಿದ ನಂತರ ಒಮ್ಮೆ ಗಿಡದಲ್ಲಿನ ಎಲೆಗಳೆಲ್ಲ ಉದುರಿ ಹೋಗಿ ಹೊಸ ಚಿಗುರುಗಳು ಬರ್ತದೆ, ಆಗ ಗಿಡಗಳು ಚೆನ್ನಾಗಿಯೇ ಬರ್ತದೆ ಅಂತ ಹೇಳಿದ್ದೇನೆ. ಅದಕ್ಕಾಗಿ ಯಾವುದೇ ಮೆಡಿಸಿನನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಮಳೆಗಾಲದಲ್ಲಿ ಮಳೆ ನೀರಿನಿಂದ ಗಿಡದ ಎಲೆಗಳೆಲ್ಲ ಸ್ವಲ್ಪ ಹಾಳಾಗಿಯೇ ಇರ್ತದೆ. ಅಂದರೆ ಕೆಲವೊಂದು ಎಲೆಗಳು ಕೊಳೆತಂತಿರ್ತದೆ, ಇನ್ನು ಕೆಲವೊಂದು ಎಲೆಗಳು ಹಳದಿಯಾಗಿರ್ತದೆ, ಇನ್ನು ಕೆಲವೊಂದು ಎಲೆಗಳಲ್ಲಿ ಚುಕ್ಕೆಗಳು ಕಾಣಿಸ್ತದೆ. ಹೀಗೆ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳ ಎಲೆಗಳು ಸ್ವಲ್ಪ ಹಾಳಾಗುವುದರಿಂದ ಗಿಡಗಳು ಸ್ವಲ್ಪ ವೀಕ್ ಆಗಿ ಕಾಣಿಸ್ತದೆ. ಮಳೆಗಾಲ ಮುಗಿಯುತ್ತಿದ್ದಂತೆ ಆ ಎಲೆಗಳೆಲ್ಲ ಉದುರಿ ಹೋಗುವುದು ಸಾಮಾನ್ಯ ಅಂತ ಹೇಳಬಹುದು. ಅದಕ್ಕಾಗಿ ಯಾವುದೇ ಮೆಡಿಸಿನ್ ಅನ್ನ ಹಾಕುವ ಅಗತ್ಯ ಇರುವುದಿಲ್ಲ, ಹಾಗೆ ಭಯಪಡುವ ಅಗತ್ಯನೂ ಕೂಡ ಇರುವುದಿಲ್ಲ. ಗಿಡಗಳಲ್ಲಿ ಹೊಸ ಚಿಗುರುಗಳು ಬರ್ತಾ ಇದ್ರೆ ಯಾವುದೇ ರೀತಿಯ ಭಯ ಬೇಡ. ಆದರೆ ಗಿಡಗಳಲ್ಲಿ ಚಿಗುರುಗಳು ಬರದೇ ಇದ್ದು ಅಲ್ಲಲ್ಲಿ ಗಿಡದ ಗೆಲ್ಲುಗಳು ಸಾಯ್ತಾ ಇದ್ರೆ ಸ್ವಲ್ಪ ಮೆಡಿಸಿನ್ ಏನಾದರೂ ಹಾಕಬೇಕಾಗ್ತದೆ. ನೀವು ಫರ್ಟಿಲೈಸರ್ ಶಾಪ್ನಲ್ಲಿ ಕೇಳಿ ನೀವು ಆ ಮೆಡಿಸಿನನ್ನು ಹಾಕಬಹುದು. ಗಿಡಗಳಲ್ಲಿ ಚಿಗುರುಗಳು ಬರ್ತಾ ಇದ್ದರೆ ನೀವು ಯಾವುದೇ ಮೆಡಿಸಿನನ್ನು ಹಾಕುವ ಅಗತ್ಯ ಇಲ್ಲ. ಈಗ ನೀವು ನೋಡ್ತಾ ಇರುವುದು ಸೋಮವಾರ ಬೆಳಗ್ಗೆ ತೆಗೆದಂತಹ ವಿಡಿಯೋ. ನಾನು ಅಪ್ಲೋಡ್ ಮಾಡುವಾಗ ಸ್ವಲ್ಪ ಲೇಟ್ ಆಗಬಹುದು, ಹಾಗಾಗಿ ನಾನು ಇಲ್ಲಿ ಯಾವ ದಿನ ತೆಗೆದಂತಹ ವಿಡಿಯೋ ಅಂತ ಹೇಳಿದ್ದೇನೆ. ನಾನು ಆವಾಗಲೇ ಹೇಳಿದಂತೆ ಎರಡು ದಿನದ ವಿಡಿಯೋವನ್ನು ಮಾಡಿದ್ದೇನೆ. ಎರಡು ದಿನ ಗಿಡದ ಹತ್ತಿರ ಏನೆಲ್ಲ ಕೆಲಸವನ್ನು ಮಾಡಿದ್ದೇನೆ ಅದರ ವಿಡಿಯೋವನ್ನು ಮಾಡಿದ್ದೇನೆ. ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಹಾಗೆ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇದ್ದೇನೆ. ನನಗೆ ಆದಿತ್ಯವಾರ ಎಷ್ಟು ಹೂವು ಸಿಕ್ಕಿದೆ ಅಂತ ತೋರಿಸ್ತೇನೆ. ನೋಡಿ, ಇಷ್ಟು ಹೂವಾಗಿದೆ. ನವರಾತ್ರಿಯಲ್ಲಿ ಹೆಚ್ಚಿನ ಬೆಲೆ ಇದೆ, ಆದರೆ ನನ್ನ ಗಿಡದಲ್ಲಿ ಹೆಚ್ಚಿಗೆ ಹೂವಿಲ್ಲ. ನೋಡಿ, ಮೂರು ಸಾಲಿನಷ್ಟು ಅಂದರೆ ಅರ್ಧ ಚೆಂಡಿನಷ್ಟು ಹೂ ಸಿಕ್ಕಿದೆ. ಹಾಗೆಯೇ ಸೋಮವಾರದ ಹೂ ನೋಡಿ, ಇನ್ನೂ ಕಡಿಮೆ ಹೂವಿದೆ. ಈ ಕಟ್ಟಿದಾಗ ಎರಡು ಕಾಲು ಸಾಲಿನಷ್ಟು ನೋಡಿ, ಎರಡು ಲೈನ್ ಹಾಗೆ ಸ್ವಲ್ಪ ಜಾಸ್ತಿ ಇದೆ, ಇಷ್ಟು ಹೂವಾಗಿದೆ.
ನೋಡಿ, ಈಗ ನಾನು ಇದನ್ನು ಬಿಡಿಸಿಕೊಳ್ತಾ ಇದ್ದೇನೆ. ನಾನು ತುಂಬ ಟೈಮಿಂದ ಮಣ್ಣನ್ನು ಬಿಡಿಸಿರಲಿಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸ್ವಲ್ಪ ಮಣ್ಣು ಗಟ್ಟಿಯಾಗಿದೆ. ಇನ್ನು ನಾನು ಹದಿನೈದು ದಿನಕ್ಕೊಮ್ಮೆ ಈ ರೀತಿಯಾಗಿ ಮಣ್ಣನ್ನು ಬಿಡಿಸಿಕೊಳ್ತಾ ಇರ್ತೇನೆ. ಆಗ ನನಗೆ ಅಷ್ಟೊಂದು ಕಷ್ಟ ಆಗುವುದಿಲ್ಲ, ಮಣ್ಣು ಅಷ್ಟೊಂದು ಗಟ್ಟಿ ಆಗುವುದಿಲ್ಲ. ಆಗಾಗ ನಾವು ಮಣ್ಣನ್ನು ಈ ರೀತಿಯಾಗಿ ಬಿಡಿಸಿಕೊಂಡು ಈ ರೀತಿಯಾಗಿ ನಾವು ಮಾಡಿಕೊಳ್ತಾ ಇರಬೇಕು. ಆದಿತ್ಯವಾರ ರಾತ್ರಿ ಸ್ವಲ್ಪ ಮಳೆ ಬಂದಿತ್ತು, ಹಾಗಾಗಿ ಈಗ ಗಿಡಗಳು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ತೋರಿಸ್ತೇನೆ ನೋಡಿ. ಇದು ಸೋಮವಾರ ತೆಗೆದಂತಹ ವಿಡಿಯೋ ನೋಡಿ. ಗಿಡಗಳು ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಸ್ವಲ್ಪ ಕ್ಲೀನ್ ಮಾಡಿದ್ದೇನೆ, ಹಾಗಾಗಿ ಸ್ವಲ್ಪ ಕ್ಲೀನಾಗಿ ಕಾಣಿಸ್ತಾ ಇದೆ. ಆದಿತ್ಯವಾರದ ವಿಡಿಯೋದಲ್ಲಿ ಗಿಡಗಳು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಯಾಕಂದರೆ ನೀರು ಸ್ವಲ್ಪ ಕಡಿಮೆ ಆಗಿತ್ತು, ಸ್ವಲ್ಪ ಬಾಡಿದ ರೀತಿಯಲ್ಲಿತ್ತು. ಆದಿತ್ಯವಾರ ರಾತ್ರಿ ಸ್ವಲ್ಪ ಮಳೆ ಬಂದಿತ್ತು, ಹಾಗಾಗಿ ಸೋಮವಾರ ಬೆಳಗ್ಗೆ ನೋಡಿ ಗಿಡಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ಮಣ್ಣನ್ನು ಬಿಡಿಸಿಕೊಂಡ ನಂತರ ನಾನು ಪ್ರತಿ ಗಿಡಕ್ಕೂ ಕೂಡ ಒಂದೊಂದು ಸ್ಪೂನ್ನಷ್ಟು ಬಿ ಸ್ಟಾರನ್ನು ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಗಿಡದ ಸುತ್ತಕ್ಕೂ ಹಾಕ್ತಾ ಇದ್ದೇನೆ. ಪುನಃ ಮಣ್ಣನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು, ಅಥವಾ ಹಾಗೆ ಇಟ್ಟರೂ ಪರವಾಗಿಲ್ಲ, ಏನೂ ಆಗೋದಿಲ್ಲ. ಹೀಗೆ ನಾನು ಎಲ್ಲ ಗಿಡಕ್ಕೂ ಕೂಡ ಬಿ ಸ್ಟಾರನ್ನು ಹಾಕಿದ್ದೇನೆ. ಹಾಗೆಯೇ ಈ ಗಿಡವನ್ನು ಈಗ ರೀಪಾಟಿಂಗ್ ಮಾಡಬೇಕು. ಚಿಕ್ಕದಾದ ಡಬ್ಬದಲ್ಲಿ ನಟ್ಟಿರುವುದರಿಂದ ಅದು ಅಷ್ಟೊಂದು ಗ್ರೋತ್ ಆಗಿಲ್ಲ. ಈ ಗಿಡವನ್ನು ನಾನು ಈಗ ಈ ಟಬ್ನಲ್ಲಿ ನಡ್ತೇನೆ. ಮಳೆಗಾಲದಲ್ಲಿ ಇಲ್ಲಿ ಒಂದು ಗಿಡವನ್ನು ನಟ್ಟಿದ್ದೆ, ಅದು ಕೊಳೆತು ಹೋಯಿತು. ಈಗ ಅದರಲ್ಲಿ ಈ ಗಿಡವನ್ನು ನಡ್ತೇನೆ. ಈಗ ಈ ಗಿಡವನ್ನು ನಾನು ಈ ಡಬ್ಬದಲ್ಲಿ ಹಾಕಿ ತುಂಬ ಸಮಯ ಆಯಿತು. ನೋಡಿ, ಈ ಗಿಡವನ್ನು ನಡುವಾಗಲೇ ನಾನು ಆ ಗಿಡವನ್ನು ನಟ್ಟಿದ್ದು. ಇದು ಚೆನ್ನಾಗಿ ಬೆಳೆದಿದೆ ನೋಡಿ. ಆದರೆ ಚಿಕ್ಕ ಡಬ್ಬದಲ್ಲಿರುವ ಗಿಡ ಅಷ್ಟೊಂದು ಬೆಳೆಯುವುದಿಲ್ಲ, ಹಾಗಾಗಿ ನಾನೀಗ ಇದರಲ್ಲಿ ನಡ್ತೇನೆ. ಸ್ವಲ್ಪ ಡೀಪ್ ಮಾಡ್ಕೊಳ್ಬೇಕು ಮಧ್ಯದಲ್ಲಿ. ಹೀಗೆ ಮಣ್ಣನ್ನು ಬಿಡಿಸಿಕೊಳ್ತಾ ಇದ್ದೇನೆ. ನೀವು ಸ್ಟಾರ್ಟಿಂಗಲ್ಲಿ ಗಿಡವನ್ನು ತಂದ ಕೂಡಲೇ ಬೇಕಾದರೆ ಚಿಕ್ಕ ಡಬ್ಬದಲ್ಲಿ ಹಾಕಿ ನಡಬಹುದು. ಎರಡು ತಿಂಗಳ ನಂತರ ಅದನ್ನು ನೀವು ಸ್ವಲ್ಪ ದೊಡ್ಡ ಪಾಟ್ಗೆ ಅಥವಾ ಗ್ರೋ ಬ್ಯಾಗ್ಗೆ ರೀಪಾಟ್ ಮಾಡಿ. ಇಲ್ಲದಿದ್ದರೆ ಗಿಡ ಅಷ್ಟೊಂದು ದೊಡ್ಡದಾಗುವುದಿಲ್ಲ. ನಾನು ಅದನ್ನು ನೋಡುವ ಸಲುವಾಗಿಯೇ ಅದರಲ್ಲಿ ಹಾಕಿ ಇಟ್ಟಿದ್ದು, ಏನಾಗ್ತದೆ ನೋಡಬೇಕು ಅಂತಲೇ ಇಟ್ಟಿದ್ದು. ಆದರೆ ಇಲ್ಲಿ ಅಷ್ಟೊಂದು ದೊಡ್ಡದಾಗಿಲ್ಲ ನೋಡಿ. ನಾನು ಈ ರೀತಿಯಾಗಿ ಇದನ್ನು ಕಟ್ ಮಾಡಿದ್ದೇನೆ, ಹೀಗೆ ತೆಗೆದಿದ್ದೇನೆ ನೋಡಿ. ಬೇರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಹೀಗೆ ಇಟ್ಟುಕೊಂಡು ಎಷ್ಟು ಡೀಪಾಗಿ ತೆಗಿಬೇಕು ಅಷ್ಟು ಡೀಪ್ ಮಾಡ್ಕೊಳ್ಬೇಕು. ಇದು ಸಾಕಾಗೋದಿಲ್ಲ, ಇನ್ನು ಸ್ವಲ್ಪ ಮಣ್ಣನ್ನು ತೆಗೆದು ಸ್ವಲ್ಪ ಡೀಪಾಗಿ ನಾನು ಮಾಡ್ತೇನೆ. ಇಲ್ಲಿ ಸ್ವಲ್ಪ ಮಣ್ಣನ್ನು ತೆಗಿತಾ ಇದ್ದೇನೆ. ಒಂದು ಕೈಯಲ್ಲಿ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು, ಒಂದು ಕೈಯಲ್ಲಿ ಮೊಬೈಲ್ ಉಂಟು. ಹಾಗಾಗಿ ನಾನು ಇದನ್ನು ತೆಗೆದ ನಂತರ ವಿಡಿಯೋವನ್ನು ಹಾಕಿದ್ದೇನೆ ನೋಡಿ. ಈ ರೀತಿಯಾಗಿ ನಾವು ಎಷ್ಟು ಡೀಪಾಗಿ ತೆಗಿಬೇಕು ಅಷ್ಟು ಡೀಪಾಗಿ ಮಣ್ಣನ್ನು ತೆಗೆದು ನಂತರ ಅದರಲ್ಲಿ ಇಟ್ಟು ಈ ರೀತಿಯಾಗಿ ಟೈಟಾಗಿ ಮಣ್ಣನ್ನು ತುಂಬಬೇಕು. ಹಾಗೆ ಗಿಡ ಸ್ಟ್ರೈಟಾಗಿ ಇರಬೇಕು, ಕ್ರಾಸಲ್ಲಿ ಇಡಬಾರ್ದು ನೋಡಿ. ಹೀಗೆ ಮಣ್ಣನ್ನು ಹಾಕ್ತಾ ಇದ್ದೇನೆ.
ಟೈಟಾಗಿ ತುಂಬಿ, ಅಲ್ಲಲ್ಲಿ ಗ್ಯಾಪ್ ಇರಬಾರ್ದು. ನೋಡಿ, ಈ ರೀತಿಯಾಗಿ ನಾನು ರೀಪಾಟಿಂಗ್ ಮಾಡಿದ್ದೇನೆ. ಇನ್ನು ಮುಂದೆ ಈ ಗಿಡ ಚೆನ್ನಾಗಿ ಬೆಳಿಬಹುದು ಅಂತ ಅಂದ್ಕೊಳ್ತೇನೆ, ಯಾಕಂದರೆ ಸ್ವಲ್ಪ ಸ್ಪೇಸ್ ಜಾಸ್ತಿ ಇದೆ. ಇಂದಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸಿದ್ದೇನೆ, ಹಾಗೆ ನನ್ನ ಮಲ್ಲಿಗೆ ತೋಟವನ್ನು ತೋರಿಸಿದ್ದೇನೆ, ಸ್ವಲ್ಪ ಕ್ಲೀನಿಂಗ್ ಮಾಡುವುದನ್ನು ಕೂಡ ತೋರಿಸಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಇನ್ನೂ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸಲು ಬಾಕಿ ಇದೆ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಉತ್ತರಿಸುತ್ತೇನೆ. ಇಂದಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.